ವಿಮರ್ಶಕರಾದ ಶ್ರೀ ಮಹಾಂತೇಶ್ ಫದ್ಲೂರವರು ಬಹಳ ಉತ್ತಮವಾಗಿ ವಿಮರ್ಶೆಯನ್ನು ಮಾಡಿದ್ದಾರೆ. ಅವರಿಗೆ ಹೇಳಿದಂತೆ ನನ್ನ ಇದರಲ್ಲಿ ಯಾವ ಏನು ಅವರು ತಿಳಿಸಿದಂತಹ ಯಾವ ಕಾಲ, ಪರಿಸ್ಥಿತಿ, ಸಮಯ ಇಲ್ಲ. ಏನೋ ನನಗೆ ತಿಳಿದ ಹಾಗೆ ಬರೆದದ್ದು, ನಮ್ಮ ಗುರುಗಳು ಹೇಳಿದಂತಹ ಒಂದು ಏನೋ ನಾವು ಬರೆದದ್ದೇ ಕತೆ ಅನ್ನುವಂಥ ಇದರಲ್ಲಿ ಬರೆದಿದ್ದೇನೆ. ಹೀಗಾಗಿ ನಾನು ಎಲ್ಲಿ ಟ್ರೈನಿಂಗನ್ನು ತಗೊಂಡು ಪಡೆದಿಲ್ಲ ಅಥವಾ ಯಾವ ಇದನ್ನು ಮಾಡಿದ್ದಿಲ್ಲ. ನಾನು ಕಲ್ತಿದ್ದೆ P U C second year. ಹೀಗಾಗಿ ಇವೆಲ್ಲ ಅದ್ಭುತಗಳು, ಇವೆಲ್ಲ ನೀತಿ ನಿಯಮಗಳು, ವಿಮರ್ಶೆಗೆ ಕಟ್ಟುಪಾಡುಗಳು ನನಗೆ ಗೊತ್ತಿಲ್ಲ. ಹೀಗಾಗಿ ನಾನು ಬರೆದದ್ದೇ ಹಾರಿ, ಆನೆ ಹೋದದ್ದೇ ದಾರಿ ಅನ್ನುವಂಥ ನಾನೇನೋ ಒಬ್ಬ ಮಹಾ ಇದು ಪುರುಷ ಅಥವಾ ನಾನು ನಮ್ಮ ಕಲ್ಲೂರು ಸಂಗಣ್ಣ ಅಂತವರು ಇದ್ದರು, ನಮ್ಮ ಪ್ರೊಫೆಸರ್ ಎಚ್ ಎಸ್ ಇವರು ಯಾರು ಹನ್ನೆರಡು ಮಠ ಸರು ಅಂಥವರು ಎಲ್ಲ ನನ್ನ ಪ್ರಬಂಧಗಳನ್ನು ಕಾಲೇಜಿನಲ್ಲಿದ್ದಾಗ ಮೆಚ್ಚಿ ಅವರು ಭಾಳ ನನ್ನ ಇದನ್ನು ಮಾಡಿದರು. ಅಥವಾ ನೀನು ಯಾರ ಕಡೆ ನಿನಗೆ ಎಸ್ ಎಸ್ ಎಲ್ ಸಿಯಲ್ಲಿ ಯಾರು ಕಲಿಸಿದ್ದಾರೆ ಅಂತಂತ ಕೇಳಿದಾಗ ನಾನು ಅಮೀನಗಡದಲ್ಲಿ ಒಂದು ಮೂರು ತಿಂಗಳ ನಮ್ಮ ಕನ್ನಡ ಪಂಡಿತ ಶ್ರೀ ಕಲ್ಲೂರು ಸಂಗಣ್ಣವರು ಅವ ನಮಗೆ ಕಲಿಸಿದ್ದಾರೆ ಅಂತಂದು. ಅದು ನಾನು ಒಂದು ಪಿ ಯು ಸಿಯಲ್ಲಿದ್ದಾಗ ಒಂದು ಪ್ರಬಂಧವನ್ನು ಬರೀಲಿಕ್ಕೆ ಕೊಟ್ಟಿದ್ದರು, ತಲಬುರುಡೆಯ ಆತ್ಮಕಥೆ ಅಂತಂದು. ಅದನ್ನು ನಾನು ಬರೆದಿದ್ದೆ. ಅದು ಹಂಪ್ರಿ ಡೇವಿ ಸುರಕ್ಷಿತ ದೀಪದ ಬಗ್ಗೆ ವಿಜ್ಞಾನಿ ಇದು ಕಥೆಯ ಬಗ್ಗೆ ಬರೆದಿದ್ದೆ. ಅದನ್ನು ಅವರು ಬಹಳ ಮೆಚ್ಚಿಕೊಂಡಿದ್ರು. ನಮ್ಮ ಹನ್ನೆರಡು ಮಠ ಸರ್ ಹೇಳಿದರು, ಅದಕ್ಕೆ ನೀನು ನಿಮಗೆ ಕಲಿಸಿದ ಗುರುಗಳು ಯಾರು ಅಂತಂದಾಗ ನಾನು ಹೀಗೆ ಹೇಳಿದಾಗ ನನಗೆ ಖುಷಿ ಆಯಿತು. ಹೀಗೆ ಮತ್ತು ನಮ್ಮ ಪಿ ಎಚ್ ಡಿ ಪಡೆದಂಥವರು ಮಾಗಿ ಅವರು, ಮತ್ತು ಉಳಿದ ನಮ್ಮ ಯಾರು ನಮ್ಮ ಜಾನಪದ ತಜ್ಞರು ಶಂಭು ಬಳಗಾರ್ ಸರು, ಇಂಥವರು ನನ್ನ ಎಲ್ಲ ಕಥೆಗಳನ್ನು ಓದಿ ಪ್ರೀತಿಯಿಂದ ಬರೆದಾಗ ಇವೆಲ್ಲ ವಿಷಯಗಳು ನನಗೆ ಗೊತ್ತಾಗಲಿಲ್ಲ. ಬರೀ ನಾನು ಬರೆದದ್ದೇ ದಾರಿ ಅಂತ ಸ್ವ ನಾನು ಒಬ್ಬ ಮಹಾನ್ ಕತೆಗಾರ ಅನ್ನುವಂಥ ಒಂದು ಯಮಕಿನಲ್ಲಿಯೇ ಬರೆದೆ. ಹೀಗಾಗಿ ಅವೆಲ್ಲ ಫದ್ಲೂರವರು ಹಾಕಿಕೊಟ್ಟಂಥ ಏನು ಅವು ನೀತಿ ನಿಯಮಗಳು, ಶೈಲಿ ಶೈಲಿಯನ್ನು ನಾನು ಓದಿದ್ದೇನೆ. ಎಸ್ ವಿ ರಂಗರ ಎಸ್ ವಿ ರಂಗಣ್ಣ ಅಂತಂತಂದು ಮೈಸೂರಿನಲ್ಲಿದ್ದಂಥ ಅವರು, ಮತ್ತು ಇವರು ಯಾರು ನಮ್ಮ ಧಾರವಾಡದಲ್ಲಿ ಇದ್ದಂಥ ಅಬ್ಬಿಗೇರಿಯವರು, ಅವರ ವಿಮರ್ಶಕರು, ಅವ್ರದ್ದು ಇವ್ರದ್ದು ಸಾಧಾರಣವಾಗಿ ಓದಿದ್ದೇನೆ. ಆದರೆ ಫಂಕ್ಷನಲಿ ಅವನ್ನ ಯಾವೂ ನಾನು ಟಚ್ ಮಾಡಿಲ್ಲ. ಓದಿ ತಿಳ್ಕೊಂಡು ಹಾಗೆ ಅಷ್ಟೇ ಅಲ್ಲೇ ಕೈ ಬಿಟ್ಟು ಬಿಟ್ಟಿದ್ದೇನೆ. ಹಿಂಗಾಗಿ ಬರೆಯೋ ಮುಂದೆ ನಾನು ಬರಿಬೇಕನ್ನೋದು ಒಂದು ಹೊರತು ಅದಕ್ಕೆ ಇದನ್ನು ಮಾಡಬೇಕು, ಈಗ ಸಂದರ್ಭ ಸಮಯ ಹೀಗೆ ಇರುತ್ತೆ ಅನ್ನುವಂಥದ್ದು ಯಾರೂ ಹೇಳಿಲ್ಲ.
ನಾ ಹಿಂಗಾಗಿ ಇದು ಆಯ್ತು. ಅವರು ನಮ್ಮ ರಮಾ ತರೀಕೆರೆ ಅವರಾಗಲಿ, ನಾ ಡಿಸೋಜ, ಮತ್ತು ಯಾರು ಇವರು ದಕ್ಷಿಣ ಕನ್ನಡ ಉತ್ತರ ಕನ್ನಡದವರು ಇವರು ಬರುವ, ಹೀಗೆ ಹಲವಾರು ಜನ ವಿದ್ವತ್ ಪ್ರಿಯರು ಅವರು ನನ್ನ ಇದನ್ನು ಮಾಡಿ ಮೆಚ್ಚಿದಾಗ ನನಗೆ ಭಾರಿ ಇದು ಆಯಿತು. ಹೀಗಾಗಿ ನಾನು ಬರೆದದ್ದೇ ಇದು ಅಂತಂತಂದು ಮಾಡಿದೆ. ಹೀಗಾಗಿ ನನಗೆ ಅದು ಗೊತ್ತಾಗಲಿಲ್ಲ. ಅದಕ್ಕಾಗಿ ನಾನು ನನ್ನ ಮುಂದಿನ ಕೃತಿಗಳಲ್ಲಿ ಬರೆದ್ರೆ, ಈಗಾಗಲೇ ಎಪ್ಪತ್ತೊಂಬತ್ತು ವಯಸ್ಸಾಗಿದೆ ನನಗೆ, ಇನ್ನೇನು ಬರೆಯುವಂಥ ತಾಕತ್ತು ಉಳಿದಿಲ್ಲ. ಏನೋ ಬರೆಯುವಂಥ ಒಂದು ಚರಿಸ್ಮಾ ಅಥವಾ ನನ್ನಲ್ಲಿ ಉಳಿದಿದ್ರೆ ಅವರೆಲ್ಲ ಹೇಳಿದಂಥ ನೀತಿ ನಿಯಮಗಳನ್ನು ನಾನು ಪಾಲಿಸ್ತೀನಿ ಅಂತಂತಂದು ನಾನು ಈ ಮೂಲಕ ಅವರಲ್ಲಿ ಕೇಳ್ಕೊತೀನಿ. ಯಾಕಂದ್ರೆ ವಿದ್ಯೆ ಯಾರಿಗೂ ಇದು ಅಲ್ಲ, ಏನು ಹೇಳ್ತಾರೆ ಅವರು ನಮಗಿಂತ ಹೆಚ್ಚು ತಿಳಿದವ್ರು ಹೇಳಿದಾಗ ನಾವು ಅದನ್ನು ಒಪ್ಪಿಕೊಳ್ಳಲೇಬೇಕಾಗತ್ತೆ. ಅದು ಮಾನವ ಧರ್ಮ, ಮನುಷ್ಯ ಧರ್ಮ, ಬರಹಗಾರನ ಕರ್ತವ್ಯ ಕೂಡ. ಈಗ ನಾ ಇಷ್ಟು ಹೇಳಿ ಮತ್ತು ಇದನ್ನೇ ವಂಶಾಕೃತ ಮಠ ಸರು ಉಳಿದವರು ಎಲ್ಲರೂ ಇದನ್ನು ಮಾಡಿದ್ದಾರೆ. ಆದರೆ ನಾನು ಹೀಗೆ ಬರಿಬೇಕು, ಹೀಗೆ ಹೀಗೆ ಅಂತಂತ ಇದು ಮಾಡಲಿದ್ದಕ್ಕೆ ನನಗೆ ನಾ ಇದು ಮಾಡಿದ್ದೇನೆ, ಅದಕ್ಕಾಗಿ ಇದು ಮಾಡ್ತೀನಿ. ಇದುವರೆಗೆ ನಾವು ಹೊನ್ನ ಕುಸುಮ ಕುಸುಮ ಸಾಹಿತ್ಯ ವೇದಿಕೆಯವರು ನನಗೊಂದು ಅವಕಾಶ ಕೊಟ್ಟರು. ನನ್ನ ಪ್ರತಿಭೆ ಹಿಂದಕ್ಕೆ ಎರಡು ಸಾವಿರ ಹದಿನೈದರಲ್ಲಿ ಇಳಕಲ್ಲಲ್ಲಿ ಸ್ನೇಹರಂಗ ಕಲಾದವರು ವಂಶಾಕೃತ ಮಠಸರು ನಮ್ಮ ಇಲ್ಲಿ ಪ್ರಸ್ತುತರಾದ ಸೈ professor K A Bannatti sir ಅವರು ಇದ್ದಂಥ ಸಮಯದಲ್ಲಿ ಅದು ಮಾಡಿದ್ರು ಒಮ್ಮೆ ಇದೇ ಪಲಾಯನದ ಕಥೆಯ ಬಗ್ಗೆ ಅವಾಗೂ ನಡೆದಿತ್ತು. ಆದ್ರೆ ಆವಾಗ ನಮ್ಮ ಹೊದ್ಲೂರು ಮಹಾಂತೇಶ್ವರವರು ಹೇಳಿದಂಥ ಯಾವ ಇದನ್ನು ನನಗೆ ಕಿವಿಯ ಮೇಲೆ ಬೀಳಲಿಲ್ಲ. ಅಥವಾ ಅವರು ಯಾಕೋ ಇಷ್ಟಕೊಂಡ ಇದನ್ನು ಮಾಡ, ಅವರು ಒಬ್ಬ ನಾವು ಸಾಹಿತ್ಯವನ್ನೇ ಉದ್ಯೋಗ ಮಾಡಿಕೊಂಡ್ರೆ ಆದ್ಮೇಲೆ ನಾವು ಸುಮ್ಮನೆ ಪಾರ್ಟ್ ಟೈಮ್ ಇದನ್ನು ಮಾಡಿದಂಥದ್ದು. ಹೀಗಾಗಿ ಏನಾಗ್ತದೆ, ನಾವು ಇದು ಆಗಲಿಲ್ಲ. ಅದಕ್ಕಾಗಿ ಏನಾಗಲಿ ಇಷ್ಟಕ್ಕೊಂದು ಗೌರವವನ್ನು ಕೊಟ್ಟಂಥ ತಮಗೆಲ್ಲರಿಗೂ ನನ್ನ ಓದಿದಂಥ ಮೆಚ್ಚಿದಂಥ ಇದನ್ನು ಅವರಿಗೆಲ್ಲವೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಹೊನ್ನ ಕುಸುಮ ವೇದಿಕೆ ನನಗೆ ಇದನ್ನು ಮಾಡಿಕೊಟ್ಟ ಅನುಕೂಲ ಮಾಡಿಕೊಟ್ಟ ಇವರಿಗೂ ಕೂಡ.
ಅರಸ್ತ ಅಂಗಡಿ ಬಂದ, ಗಜಕ್ಕೆ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಆರಾಮ್ ಕುರ್ಚಿಯಲ್ಲಿ ಕುಂತು ಪೇಪರ್ ಓದಕ್ಕೆದ್ದ. ಅವಾಗ ಅವ ಸೇವಕ ಬಂದು, ಸಾವುಕಾರ ನೀವು ಇನ್ನೊಂದು ಕತೆ ಬರ್ಕೊಳ್ಬೇಕು, ಕಳಿಸ್ಬೇಕಂತ. ಏ ಎಲ್ಲಿ ಬರ್ಲಪ್ಪ ನಾನು? ಇಲ್ಲ, ಮೋಹನ್ ಅವನೇ, ಆ ಮಾಲಕ್ನ ಅವನೇ, ಇಲ್ಲಿ ಬೇರೆ ವ್ಯಕ್ತಿಗಳಿಲ್ಲ. ಇವರೇನೋ ತಪ್ಪು ಅರ್ಥ ಮಾಡ್ಕೊಂಡಿದ್ದಾರೆ, ಮೊದಲು ಮೊದಲವರು ಅವ ಬೇರೆ ಇವ ಬೇರೆ ಅಂತ ತಿಳ್ಕೊಂಡಿದ್ದಾರೆ. ಇಲ್ಲ, ಅವನೊಬ್ಬನೇ. ನಂತರ ಇನ್ನು ಅಂತಂದ್ರೆ ನಿಮ್ಮೆಲ್ಲ ಕಥೆಗಳನ್ನ ಎಲ್ಲ ಕಥೆಗಳನ್ನ ನಾನು ಓದಿದ್ದೇನೆ, ಏನು ನಿಮಗೆ ಗೊತ್ತಿದೆ. ನನಗೇನಿಸ್ತದೆ ಅಂತಂದ್ರೆ ನಿಮ್ಮ ಎಲ್ಲ ಕಥೆಗಳು ಕೂಡ ಸ್ವಕಲ್ಪಿತ ಆತ್ಮಚರಿತ್ರೆಯಾಗಿದೆ. ಸ್ವಕಲ್ಪಿತ ಆತ್ಮಚರಿತ್ರೆಗಳು.
ಅವು ಯಾವುವು ಬೇರೆ ಬೇರೆ ಪಾತ್ರಗಳನ್ನ, ಬೇರೆ ಬೇರೆ ವ್ಯಕ್ತಿಗಳನ್ನ ಚಿತ್ರ ಕೊಡ್ತಕ್ಕಂಥವಲ್ಲ. ಎಲ್ಲವೂ ಸಬ್ಜೆಕ್ಟಿವ್, ವ್ಯಕ್ತಿಗತ. ವ್ಯಕ್ತಿಗತ ಅಂದ್ರೆ ಫಸ್ಟ್ ಪರ್ಸನ್ದಲ್ಲಿ ಹೇಳಲ್ಪಟ್ಟಿರ್ತವೆ. ಫಸ್ಟ್ ಪರ್ಸನ್ ಎಲ್ಲ ಕಡೆ ಇರೋ, ಮತ್ತೆ ಬೇರೆ ವ್ಯಕ್ತಿಗಳಾಗಲಿ ಚರಿತ್ರೆಗಳಾಗಲಿ ಇಲ್ಲ ಅಲ್ಲಿ. ಒಬ್ಬರೇ ವ್ಯಕ್ತಿ ಎಲ್ಲ ಕಡೆ ಬರ್ತಾನೆ. ಅದಕ್ಕೆ ನಾನು ಹೇಳಿದ್ದು ಸೆಲ್ಫ್ ಸ್ವಕಲ್ಪಿತ ಆತ್ಮಚರಿತ್ರೆ ಅಂತ ಎಲ್ಲ ಕಥೆಗಳು ಕೂಡ ನನಗನ್ಸಿ ಮಟ್ಟಿಗೆ. ನಾವು ಅವ್ರು ಹೇಳಿದ ಹಾಗೆ ಕಾಲ, ಸ್ಥಳ, ನಂತರ ಇವು ಯಾವ ಇಲ್ಲ. ಅದಕ್ಕೆ ಅದೇನೋ ಬಹಳ ಮುಖ್ಯ ಅಂತ ಅನ್ಸಂಗಿಲ್ಲ ನನಗೆ. ಯಾಕಂದ್ರೆ ಎಷ್ಟೋ ಕಥೆಗಳು ನಾನು ಓದಿದ್ದೀನಿ. ಇವನ್ ನೀವು ಈಗ ಕಾನೂನು ಸುಬ್ಬಮ್ಮ ಹೆಗ್ಗಡೆ ತೋರಿ, ಅಲ್ಲಿ ಟೈಮ್ ವ್ಯಚರಣೆ ಇಲ್ಲ ಅವರಿಗೆ. ಟೈಮ್ ಸುದ್ದಿ ಇದನ್ನೇ ಮೊದಲನೇ ಥರ ತಗೋರಿ ಅಥವಾ ಇದನ್ನ ಥರ ತಗೋರಿ. ಮಲೆ ಮಲೆಮಾರಿನಲ್ಲಿ ಮೊಮ್ಮಗಳು ಯಾವುದು ಮಲೆಯಲ್ಲಿ ಮದುಮಗಳು, ಅಲ್ಲಿ ಕೂಡ ಕಾಲ ಚರಿತ್ರೆ ಇಲ್ಲ ಇಲ್ಲ ಅಲ್ಲಿ. ನಾವು ಆ ಸಂದರ್ಭ ಅವರು ಅವ್ರು ವ್ಯವಹಾರ ಮಾಡ್ಕೊಂಡು ಇದು ಕಾಲ ಅಂತ ಅನ್ಬೇಕು ನಾವು ಅಷ್ಟೇ. ಇದು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರದು, ಹತ್ತೊಂಬತ್ತು ನೂರ ಎಪ್ಪತ್ತರದು ಅನ್ನುವಂಥ ಸಮಯ ಇಲ್ಲ ಅಲ್ಲಿ. ಆ ಸಂದರ್ಭ ನೋಡ್ಕೊಂಡು ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಸಂದರ್ಭ ನೋಡ್ಕೊಂಡು ಅದಕ್ಕೆ ಈ ಕಾಲ, ಈ ಕಾರಣ, ಈ ಘಟನೆ ಅಂತ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಹೆಸರು ಹೇಳಿ ಇದೇ ಕಾಲ ಇದೇ ಕಾರಣ ಅಂತಿಲ್ಲ, ಬರೋದಿಲ್ಲ ಅದು. ನಾವು ನಮಗೆ ಇಂಪೋಸ್ ಮಾಡಕ್ಕೆ ಹೋಗ್ಬಾರ್ದು, ಬೇರೆಯವ್ರ ಮೇಲೆ ಹೊರ ಹೊರಸಕ್ಕೆ ಹೋಗ್ಬಾರ್ದು. You are a great artist. ಇವು ನಿಮ್ಮ ಶೈಲಿಯನ್ನ ಎಲ್ಲರೂ ಕೂಡ ಮೆಚ್ತಾರೆ. ಸರಳವಾಗಿ ಓದಿಸ್ಕೊಂಡು ಹೋಗ್ತಕ್ಕಂಥದ್ದು ಮತ್ತು ನಿಮ್ಮ ಆತ್ಮವನ್ನು ಬಿಚ್ಚಿರ್ತಕ್ಕಂಥ ಶಕ್ತಿ ನಿಮಗಿದೆ. ನಿಮ್ಮ ಶೈಲಿಯನ್ನು ಯಾರೂ ಕೂಡ ಅನುಕರಣೆ ಮಾಡೋದು ಕೂಡ ಸಾಧ್ಯ ಇಲ್ಲ. ಒಂದೇನಂತಂದ್ರೆ ನಿಮ್ಮ ಗುಡು ಸಂಗಣ್ಣ, ಗುಡು ಸಂಗಣ್ಣ ಕಲ್ಲೂರು ಕಲ್ಲೂರು ಅದೇ ಗುಡೂರವರು, ಅವರ ಅವ್ರ ಮಗಳನ್ನೇ ನಮ್ಮ ಫ್ರೆಂಡ್ ಮದುವೆ ಮಾಡ್ಕೊಂಡದ್ದು, ಒಬ್ಬಳೇ ಮಗಳು. ಹಂಗೆ ಅಲ್ಲೇ ಗೊತ್ತಿರ್ಬೇಕು ನಿಮಗೆ. ಇವರಲ್ಲಿ ಅಪೆಕ್ಸ್ ಅಪೆಕ್ಸ್ ಬ್ಯಾಂಕಿನ ಮ್ಯಾನೇಜರ್ ಅವರು, ಅಂಗಡಿಯವರು, ಇಲ್ಲೇ ಇರೋರವರು, ಯಾವ್ದ್ರಿ ಆದಾಪುರ್. ಹಾಂ, ಅವರು ಪರಿಚಯ ನನಗೆ ಸಂಪೂರ್ಣ ಎಲ್ಲ. ನೀವು ನಿಮ್ಮ ಬರಹ ಚೆನ್ನಾಗಿದೆ. ಇವರೇ gifted artist, nobody can question it. Thank you very much.
ಪ್ರಶ್ನೆಗಳನ್ನು ಕೇಳೋರಿದ್ರೆ ನೇರವಾಗಿ ಪ್ರಶ್ನೆ ನೇರವಾಗಿ ಕೇಳಬೇಡಿ.
ಒಂದು ಅಭಿಪ್ರಾಯವನ್ನು ಹೇಳಬಹುದು ಅಂತ ನಾನು ನಿರೀಕ್ಷೆ ಮಾಡೀನಿ. ಇವತ್ತು ಯಾವುದೇ ಒಂದು ಕೃತಿಯನ್ನು ಮೌಲ್ಯಮಾಪನ ಮಾಡುವಾಗ ಯಾವುದೇ ಒಂದು ಕೃತಿಯನ್ನು ಮೌಲ್ಯಮಾಪನ ಮಾಡುವಾಗ ಆ ಕೃತಿ ಯಾವ ಸಂದರ್ಭದಲ್ಲಿ ಹುಟ್ಟಿದೆ ಅನ್ನೋದು ಬಹಳ ಮುಖ್ಯ. ಪ್ರಗತಿಶೀಲ ಸಂದರ್ಭದಲ್ಲಿ ಶ್ರೀಯುತ ಹಣಗಿಯವರು ಕಥೆಗಳನ್ನು ಬರೆದಾರೆ. ಪ್ರಗತಿಶೀಲ ಸಂದರ್ಭದಲ್ಲಿ ಕಥೆಗಳನ್ನು ಬರೆದಿರುವುದನ್ನು ಇವತ್ತು ಮುಖಾಮುಖಿಗೊಳಿಸಬೇಕು ವಿನಃ ಅವುಗಳಲ್ಲಿರುವಂಥ ಕಡು ವಿಮರ್ಶೆ ಮಾಡೋದು ತಪ್ಪು ಅಂತ ನನ್ನ ಭಾವನೆ.
ಅದಕ್ಕೆ ವಿಮರ್ಶೆ ಮಾಡಿದಂಥ ವಿಮರ್ಶಕರು ಏನು ಹೇಳ್ಬೋದು ಅಂತ?
ಇಟ್ಟತಕ ನಾವು ವಿಮರ್ಶೆ ಮಾಡೇ ಇಲ್ರಿ. ವಿಮರ್ಶೆ ಅಂತೆಲ್ಲ ಅನ್ನತ್ತೀರಿ
ಅಲ್ಲಲ್ಲ, ಪರಿಚಯ ಮತ್ತು ಅವಲೋಕನ ಮೀನ್ಸ್
ಸರ್. ವಿಮರ್ಶೆ ಹೇಳೋದಕ್ಕೂ ಅನಿಸಿಕೆ ಹೇಳೋದಕ್ಕೂ ಭಾಳ ಬದಲೈತಿ.
ಅಲ್ಲ, ನಾವು ಒಪ್ಪಿದೆ.
ನಾನು ಎಲ್ಲಿಯೂ ವಿಮರ್ಶೆ ಮಾಡಿಲ್ಲ.
ಅಲ್ಲಲ್ಲ, ನಿಮ್ಮ ಅಭಿಪ್ರಾಯವನ್ನು ಒಪ್ಪಿದೆ. ಬಹುತೇಕ ನೀವು ಜ್ಞಾನದ ಬಗ್ಗೆ ಮತ್ತು ಅನುಭವ ಅನುಭವದ ಬಗ್ಗೆ ಮಾತನಾಡುವಾಗ ಅಣಿಗೆಯವರು ಯಾವ ಕಾಲಘಟ್ಟದಲ್ಲಿ ಕಥೆಗಳನ್ನು ಬರೆದ್ರು ಅನ್ನುವುದನ್ನು ಕೂಡ ನಾವು ಅವಲೋಕನ ಮಾಡ್ತೀವಿ. ಇವತ್ತು ಅಣಿಗೆಯವರ ಕಥೆಯನ್ನ ಇವತ್ತು ತಂದು ಇವತ್ತಿನ ಮುಖಾಮುಖಿಗೊಳಿಸುವಂಥ ಸಂದರ್ಭದಲ್ಲಿ ಒಂದೆರಡು ಈ ಕೋಟಾ ಮತ್ತು ನಕಲಿ ಶಬ್ದಗಳು ಬಂದವು. ಅಲ್ಲಿ ಕೋಟಾ ಮತ್ತು ನಕಲಿ ಎನ್ನುವಂಥ ಶಬ್ದಗಳು ಬಂದವು. ನಾವು ಇವತ್ತು ಕೋಟಾ ಮತ್ತು ನಕಲಿ ಒಳಗನ ಬದುಕ್ತಿದ್ರು ಕೂಡ, ಆದ್ರೆ ವಾಸ್ತವಿಕವಾಗಿ ಕೋಟಾ ಮತ್ತು ನಕಲಿ ಅಂದ್ರೆ ಶಬ್ದ ಒಂದೇ ಅರ್ಥವನ್ನು ನೀಡುವಂಥ ಶಬ್ದಗಳು. ಅದಕ್ಕಾಗಿ ಅಂಥ ಸೂಕ್ಷ್ಮತೆಗಳನ್ನು ಗಮನಿಸುವ ಗಮನಿಸಬೇಕು ಅನ್ನೋದು ನನ್ನ ವಿನಂತಿ ಅಷ್ಟೇ. ಯಾಕಂದ್ರೆ ಯಾವುದೇ ಕತೆಗಳು ಉಟ್ಕೊಳ್ಳೋದು ನವೋದಯದೊಳಗನ ಭಾಳ ಕತೆ ಉಟ್ಕೊಂಡು, ನಂತರ ನವ್ಯದವರು ಬಂದಿಂದ ಸೂಕ್ಷ್ಮತೆಗಳನ್ನು ಮತ್ತು ಕಾವ್ಯಗಳು ಉಟ್ಕೊಂಡು, ಆಮೇಲೆ ಪ್ರಗತಿಶೀಲದೊಳಗ ಕಾದಂಬರಿ ಉಟ್ಕೊಂಡು, ಆ ಬಳಿಕ ದಲಿತ ಬಂಡಾಯ ವಾಸ್ತವ ಸಂಘಟನೆಗಳನ್ನು ಇಟ್ಕೊಂಡು ಬಂದವು. ಇವತ್ತು ನಾವು ನೋಡಬೇಕಾದ್ದು ಕಣಗಿಯವ್ರ ಕತೆಗಳಲ್ಲಿ ವಾಸ್ತವಿಕತೆಯನ್ನು ಇಟ್ಕೊಂಡು ಮಾತನಾಡಬೇಕು, ಅಥವಾ ಅವರು ಯಾವ ಕಾಲಘಟ್ಟದಲ್ಲಿ ಯಾವ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡಿದರು ಅನ್ನುವುದನ್ನು ಗಮನಿಸಬೇಕು. ಇವನ್ನೆಲ್ಲ ಮೊದಲ ಆತ್ಮಾವಲೋಕನ ಮಾಡಿಕೊಂಡ್ವಿ ಅಂದರೆ ಕತೆಗಳನ್ನು ಓದಿದ್ರೆ, ನಾ ಪುಸ್ತಕ ಓದಿಲ್ಲ, ನಿಮ್ಮ ಮಾತುಗಳ ಮೇಲೆ ಈ ಕ ಮಾತುಗಳನ್ನು ಆಡಕತ್ತೀನಿ. ಅಂದರೆ ಅಣಿಗೆಯವರ ಕತೆಗಳನ್ನು ಓದಿದ್ರೆ ಮಾತ್ರ ನಾನು ಕೂಡ ಮಾತನಾಡಬಹುದು. ಆದರೆ ಈ ನಿಮ್ಮ ಮಾತಿನ ಸೂಕ್ಷ್ಮತೆಗಳನ್ನು ಗಮನಿಸಿದಾಗ ಅಣಿಗೆಯವರು ಕತೆ ಬರೆದ ಕಾಲಘಟ್ಟ ಬೇರೆ, ಆದರೆ ಇವತ್ತು ನಾವು ಅದನ್ನು ಮುಖಾಮುಖಿಗೊಳಿಸುವಂಥ ಘಟ್ಟ ಬೇರೆ. ಹೀಗಾಗಿ ಅಣಿಗೆಯವರು ಸಾಧ್ಯ ಸಾಧ್ಯವಾದ ಮಟ್ಟಕ್ಕೆ ಅಣಿಗೆಯವ್ರನ್ನ ರಹಮತ್ ತರೀಕೆರೆ ಅಂತವರು, ನಾ ಡಿಸೋಜ ಅಂತವ್ರು ಒಪ್ಕೊಂಡಾರ ಅಂದ ಬಳಿಕ ಕತೆ ಶ್ರೇಷ್ಠತೆಯನ್ನು ಹೊಂದಿರಬಹುದು ಅನ್ನೋದು ನನ್ನ ಅನಿಸಿಕೆ.
ಒಂದು ಇನ್ನೊಂದು ವಿಷಯ ನಾನು ಹೇಳಬೇಕಾಗಿದೆ. ನೀವು ಉದ್ಯೋಗ, ಅವ್ರು ಮೂರು ಮಂದಿ ಹೆಣ್ಮಕ್ಳು ಬರ್ತಾರಲ್ಲ
ಅದು ಒಂದು.
ಕುಲಕಸಬು ಕುಲಕಸಬು.
ಕುಲಕಸುಬು, ಅಲ್ಲೇ ಸ್ಪಷ್ಟವಾಗಿ ಮಾಡರ್ನಿಟಿ ಇದೆ ಅಲ್ಲಿ. ಯಾಕಂತಂದ್ರೆ ಆ ಹೆಣ್ಮಕ್ಳು ನಮ್ಮ ಉದ್ಯೋಗ ನಾವು ಮಾಡ್ಕೊಂಡು ಹೋಗ್ಬೇಕ್ರಿ, ತಪ್ಪೇನು? ಮಕ್ಕಳು ಏ ಇದನ್ನ ಯಾರು ಮಾಡ್ತಾರ, ಏ ಅಂತ ಮಾಡ್ತಾರನ ಅಂತ ಮಕ್ಕಳೆಲ್ಲ ಅದನ್ನ ವಿರೋಧ ಮಾಡುವುದು. ಇದು ಆಧುನಿಕನ ಆಧುನಿಕನ. ಈ ಕುಂಬಾರ ಕುಂಬಾರಿಕೆ ಮಾಡಂತಂದ್ರೆ ಮಾಡ್ತಾರ ಮಕ್ಕಳು, ಮಾಡಂಗಿಲ್ಲ. ಈ ಹಗ್ಗ ಮಾಡಂದ್ರೆ ಹಗ್ಗ ಮಾಡ್ತಾರ ಅವ್ರು, ಅವ್ರು ಮಾಡೋದಿಲ್ಲ. ಈಗ ಮತ್ತೊಬ್ರು ಏನ್ ಮತ್ತೊಂದು ಕೆಲಸ ಮಾಡಂದ್ರೆ ಅವ್ರು ಯಾರು ಮಕ್ಕಳು ಮನೆಯ ಉದ್ಯೋಗ ಮಾಡೋದಕ್ಕೆ ತಯಾರಾಗುದಿಲ್ಲ. ಇಲ್ಲ, ಅದು ಆಧುನಿಕ ಟಚನ ಅದು.
ಹೇಳ್ತೀರಿ ಏನಾದ್ರು?
ನಾನು ಒಂದೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇಟ್ಟತಕ್ಕ ನಾನು ಹೇಳಿದ್ದು ವಿಮರ್ಶೆ ಅಲ್ಲ, ಒಂದು ನಾನು ನನ್ನ ಅನಿಸಿಕೆ ಹೇಳಿದ್ದೀನಿ. ಎರಡು, ಇನ್ನೂ ಒಂದು ಸರ್ ಹೇಳಿದ್ರು ವಿಮರ್ಶೆ ಮಾಡಬೇಡ್ರಿ ಅಂತಂದು. ನಾನು ನಿಮ್ ಅಲ್ಲ ನಾ ಒಂದು ಹೇಳತ್ತೀನಿ, ನಿಮ್ಮ ಬರಹವನ್ನ ನಾನು ಓದಿದಾಗ ಅಲ್ಲಿ ಸೂಕ್ಷ್ಮತೆಗಳೇನಂತ ಅವಾಗ ಅರ್ಥ ಆಗತ್ತೆ. ನನಗೆ ಹೇಳ್ಬೇಡ್ರಿ ಅಂತಂದ್ರೆ ನಾನು ಯಾಕೆ ಓದಕ್ ಹೋಗ್ತೀನಿ? ನನ್ಗ ಅದೇ ಹೇಳಿದೆ, ನಾನು ಓದ್ಬೇಕಾದ್ರೆ ನಾನು ವಯಸ್ಸಿನಂತ ನೋಡಲ್ಲ, ಅವ್ರು ಹಿರಿಯರೇ ಇರ್ಲಿ ಕಿರಿಯರೇ ಇರ್ಲಿ ಸಾಹಿತಿಗಳು, ನನ್ನ ಅನುಭವನ ನಾನು ಹೇಳ್ತೀನಿ ಅಂತಂದು. ರಮ ತರೀಕೆರೆಯವ್ರು ಓದ್ ಬೇರೆ, ನಾ ಡಿಸೋಜರ್ ಓದ್ ಬೇರೆ, ನಾನು ಓದ್ ಬೇರೆ. ಅದು ಅವ್ರಿಗೆ ಬೇರೆ ದಕ್ಕೈತಿ, ನನಗ್ ಬೇರೆ ದಕ್ಕೈತಿ ಅಷ್ಟೇ. ರಮ ತರೀಕೆರೆ ಹೇಳಿದ ಅದು ಶ್ರೇಷ್ಠ ಅಂತ ನಾನು ಯಾಕೆ ಅನ್ನಕ್ ಹೋಗ್ಲಿ?
ನಾನು ಅನ್ನಂಗಿಲ್ಲ,
ನಾ ಅನ್ನಂಗಿಲ್ಲ ಅದನ್ನ. ಅವ್ರು ಶ್ರೇಷ್ಠ ಅವ್ರ ಪಾಲಿಗೆ ಇರ್ಬೇಕು, ನನಗೆ ಶ್ರೇಷ್ಠ ಅಲ್ಲ ಅದು.
ಅವರು ನೋಡೋ ದೃಷ್ಟಿಕೋನ ಬೇರೆ.
ಒಂದು ಓಕೆ ಸರ್ ಹೇಳಿದ್ರು, ಈ ಮಲೆಗಳಲ್ಲಿ ಮದುಮಗಳು ಕಾಣೂರು ಹೆಗ್ಗಡತಿ ಒಳಗ ಸಮಯ ಎಲ್ಲಿ ಇಲ್ಲ ಅಂತ. ಓದ್ತಾ ಹೋದಂಗ ಹೋದಂಗ ಸಮಯ ಐತಿ. ನಾನು ಎರಡ್ ಆಯ್ತಾಯ್ತಾಯ್ತು ಸರ್, ನಾನು ಎರಡೂ ಕಾದಂಬರಿ ಓದೀನಿ.
ಅಲ್ಲ, ಇದ್ದೇ ಇರ್ತೈತಿ, ಪ್ರತಿಯೊಂದರಲ್ಲಿ ಇದ್ದಿರ್ತೈತಿ. ಅದು ಡಿಕ್ಟೇಟ್ ಡಿಕ್ಟೇಟ್ ಮಾಡೋದಾಗಿ ಇಡುವುದಿಲ್ಲ ಅಲ್ಲಿ. ಇದು ಇಪ್ಪತ್ತನೇದು, ಇದು ಎರಡು ಎರಡು ಸಾವಿರದ್ದು ಅಂತ ಇರಂಗಿಲ್ಲ ಅದ್ರಾಗ.
ಅಲ್ಲ ಇಲ್ಲ ಇಲ್ಲ ನಾನೇ ಅಲ್ಲ ಸರ್, ನಾನೇ ಹೇಳ್ತೀನಿ, ಸಮಯ ಹೇಳೋದ್ ಬೇಕಾಗಿಲ್ಲ. ಈಗ ಒಂಬತ್ತು ಗಂಟೆ ಆಗಿತ್ತು, ಎಂಟು ಗಂಟೆ ಬೇಡ, ಓದುಗ ಅದನ್ನ ತಿಳ್ಕೊಬೇಕು, ಇದು ಈ ಟೈಮ್ ಆಗೈತಿ ಅಂತಂದು.
ತಿಳ್ಕೊಬೇಕಲ್ಲ, ಬರ್ತದ ಅದು, ಅದು ಗೊತ್ತಾಗತ್ತದು, ಓದಕ್ಕಂತ ಗೊತ್ತಾಗುತ್ತೆ,
ಬಟ್ ನೀವು ಹಣಿಗೆಯವ್ರ ಕತೆ ಓದಿದ್ರಪ್ಪ ನಿಮಗ ಅಲ್ಲಿ ಇದ್ರ ಟೈಮ್ ಅಂತ ಗೊತ್ತಾಗಲ್ಲ.
ಗೊತ್ತಾಕತಿ. ಆ ಉದ್ಯೋಗದ ಬಗ್ಗೆ ನಾ ಇದೇ ಅದನ್ನ ಅದನ್ನ ಹೇಳಿದ್ ನಾನು.
ನೀವು ಅದನ್ನ ಅದನ್ನ ನೋಡಿದಿರಿ, ಅದು ಕುಲ ಕಸುಬು ಕತೆ ಓದ್ಬೇಕಾದ್ರ. ಈಗ ನಾನು ಒಂದ್ ಹೇಳ್ತೀನಿ, ಎಷ್ಟೊತ್ತು ಹೊರಿ ಎತ್ತಿ ಎತ್ತಿಟ್ಕೊಂಡು ಮಾತಾಡ್ತೀರಿ ನೀವು ತಲೆ ಮೇಲೆ
ಹೊತ್ಕೊಂಡು ಹೊಂಟಾರ ಅವ್ರ ಮನೆ ಕಡೆ.
ಹೊತ್ಕೊಂಡ್ ಹೊಂಟಾರ ಸರ,
ಅರೇ ನೀವು ಅವ್ರು ಒಬ್ಬ ಹೆಣ್ಮಕ್ಳು ಬರ್ತಾರ ಬ್ಯಾಂಕ್ನಾಗ, ಅದು ಅವ್ರು ಅವ್ರು ಕೂಡ ಹೊಂಟಾರ, ಅವರು ಮನೆ ಕಡೆ ಹೊಂಟಾರ, ಹೊತ್ಕೊಂಡು ನಿಂತಿಲ್ಲ ಅಲ್ಲಿ.
ಅದು ಗೊತ್ತು. ಮೂ
ಅವ್ರು ಕಟ್ಟಿಗೆ ಕಟ್ಕೊಂಡು ಕಟ್ಕೊಂಡು ತಲೆ ಮೇಲೆ ತಲೆ ಮೇಲೆ ಹೊತ್ಕೊಂಡು ಮೂರು ಮಂದಿ ಹೆಣ್ಮಕ್ಳು ಹೊಂಟಾರ. ಬ್ಯಾಂಕ್ನಾಗ ವಾಕಿಂಗ್ ಬಂದಾಳ, ಬ್ಯಾಂಕ್ ಬ್ಯಾಂಕ್ನಾಗ ಅಲ್ಲ ಬ್ಯಾಂಕ್ನಾಗ ವಾಕಿಂಗ್ ಬಂದಾಳ.
ಅಲ್ಲಿ ಆ ಸಮಯ ಗೊತ್ತಾಯ್ತು, ಅದು ಸಮಯ ಗೊತ್ತಾಯ್ತು ನಮಗ. ಅದೇ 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 ನಾನೇನ್ ಹೇಳ್ತೀನಿ, ಕೆಲವೊಂದಿಷ್ಟು ಕತೆಗಳಲ್ಲಿ ಸಮಯ ಕಾಣ್ತಿಲ್ಲ, ಅದು ಸಮಯ ನಮಗ್ ತಾಗ್ಬೇಕಾಗೈತಿ, ಓದುಗನಿಗೆ ಅದ ಸ್ವಲ್ಪ ತಾಗಬೇಕಾಗೈತಿ.
ಆಕೆ ಲೇಟಾಗಿ ಬಂದ ಬಂದಾಳ ಆಕೆ. ಬರ್ತದ ಅದು ಸ್ವಲ್ಪ ಲಕ್ಷ ಕೊಟ್ಟನಪ್ಪ ಐತೆ
ಹಾ, ಏನು ನನಗ ಅದು ಲಕ್ಷ ಕೊಟ್ಟಿಲ್ಲ, ನನಗ್ ದಕ್ಕಿಲ್ಲ ಅಂತ ಹೇಳ್ತೀನಿ ಅಷ್ಟೇ. ಬಟ್ ನಾನೇನ್ತೀರಪ್ಪ ಅಂತಂದ್ರ, ಪ್ರತಿ ಬರಹಕ್ಕೂ ಒಂದು ಸಮಯ ಬೇಕು ಅಂತ. ನೀವ್ ಹೇಳ್ಬೇಕಾಗಿಲ್ಲ, ಎಂಟೂರಿನ ಒಂಬತ್ತೂರಿನ ಹೇಳ್ಬೇಕಾಗಿಲ್ಲ, ಓದುಗನಿಗೆ ತಲುಪಿಸ್ಬೇಕು ಈ ವೇಳೆ ಅಷ್ಟೇ ಅಷ್ಟೇ ಅಷ್ಟೇ. ಸನ್ನಿವೇಶ ಅಂತ ನಮಗ್ ಕಂಡುಕೊಡ್ಬೇಕು. ಮಲೆಗಳಲ್ಲಿ ಮದುಮಗಳು, ಕಾಣೂರು ಹೆಗ್ಗಡತಿ ಬಹುತೇಕ ಕತ್ತಲ್ದಾಗ ನಡೀತಾವು. ಮಲೆಗಳಲ್ಲಿ ಮದುಮಗಳು ಕತ್ತಲ್ದಾಗ ಐತದ, ಆಲ್ಮೋಸ್ಟ್ ಕತ್ತಲ್ದಾಗ ಐತದ. ಅಲ್ಲಿ ಇಡೀ ಕಾದಂಬರಿ ನೋಡಿ ನಾನು ಸೂಕ್ಷ್ಮ ಓದ್ಕೋತೋಗಿನಿ ಅದನ್ನ, ಕಾಣೂರು ಹೆಗ್ಗಡತಿ ನೋಡ್ಕೋತೋಗಿನಿ. ಅಲ್ಲಿ ಸಮಯ ನಮಗ್ ಗೊತ್ತಾಗತ್ತ, ಗೋಚರಿಸತ್ತ.
ಅಲ್ಲೇ. ಮಲೆ ಮಲೆ ಮಲೆಗಳಲ್ಲಿ ಮದುಮಗಳದ ಏನ್ ಬರ್ತಂತಂದ್ರ, Kuvempu believed in rebirth. Rebirth ಅಲ್ಲಿ ಅವ್ರಿಗೆ ನಂಬಿಕೆ ಇತ್ತು ಅಂತ ಬರ್ತದೆ. ಒಬ್ಬ ಇದಕ್ಕೆ ಹೋಗಿರ್ತಾನ ಅವಲ್ಲೇ ದೇವ್ರ ಸ್ಥಾನಕ್ಕೆ, ಅಲ್ಲೇ ಸಾಯ್ತಾನ ಅವಲ್ಲೇ ಸಾಯ್ತಾನ. ಅಲ್ಲೇ ಮತ್ತೊಂದು ಒಬ್ಬ ಋಷಿ ತನ್ನ ದೇಹ ಬಿಟ್ಟು ಆ ದೇಹದ ಪ್ರವೇಶ ಮಾಡ್ತಾನೆ, ಪ್ರವೇಶ ಮಾಡಿ ಹೋಗ್ತಾನೆ. ಇಲ್ಲಿ ಏನ್ ತೋರಿಸ್ತದೆ ನಮಗೆ? ಕತ್ತಲದಲ್ಲಿ ಬರೋದ್ ಕಥೆ ಅಲ್ಲ, ಅವ್ರ ನಂಬಿಕೆ ಅದು. ಕತ್ತಲದಲ್ಲಿ ಬರೋದ್ ಕಥೆ ಅಲ್ಲ ಅದು, ಅವ್ರ ನಂಬಿಕೆ, ಕುವೆಂಪುರವ್ರ ನಂಬಿಕೆ ಅದು. ನಂಬಿಕೆನೂ ಕೂಡ ಬೆಳಕನೆ
ಸಮಯ ಹೇಳಿದೆ, ನಂಬಿಕೆ ಬಗ್ಗೆ ಹೇಳ್ತಿಲ್ಲ. ಸಮಯ ಕತೆ ಓಡ್ತಿರೋದು ಯಾವ ವೇಳೆಯಲ್ಲಿ ಅನ್ನೋದು ಹೇಳ್ತೀನಿ ಅಷ್ಟೇ.
ಅಲ್ಲ. ಇವರ wrong impression.
Okay, thank you sir.
ಎಲ್ಲ ಮಾತುಗಳು ಪರಿಪೂರ್ಣ ಅಲ್ಲ, ಅವರವರ ಅಭಿಪ್ರಾಯಗಳಷ್ಟೇ. ಆ ಅಭಿಪ್ರಾಯಗಳನ್ನ ನಾವು ಎಷ್ಟು ಸರಿಯೋ ಅಷ್ಟನ್ನು ತೆಗೆದುಕೊಳ್ಬೇಕು ಹೊರತು ಇಲ್ಲಿನ ವಾಗ್ವಾದಕ್ಕೆ ಅವಕಾಶಗಳು ಖಂಡಿತ ಬೇಡ. ನಾ ಅವರವರ ಅಭಿಪ್ರಾಯ ಮುಕ್ತವಾಗಿ ಮಾತಾಡ್ಲಿ, ನಮಗೆ ಯಾವ್ದು ಸರಿಯೋ ಅದನ್ನ ನಾವು ಸ್ವೀಕಾರ ಮಾಡೋಣ. ಮತ್ತೆ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ನೇರವಾದ ಪ್ರಶ್ನೆಗಳಿಗೆ ಅವಕಾಶ.
ಇನ್ನೊಂದು ಇದು ಅವಲೋಕನ ಮತ್ತು ವಿಮರ್ಶೆ. ಅವಲೋಕನ ಕೂಡ ವಿಮರ್ಶೆನೆ. ಅದನ್ನು ಬಹಳ ಪಾರಾಗೋದಕ್ಕಾಗಿ ಪ್ರಯತ್ನ ಮಾಡಬಾರದು. ಅವಲೋಕನ ಕೂಡ ವಿಮರ್ಶೆ ಇರಬೇಕು.
ಎಲ್ರಿಗೂ ನಮಸ್ಕಾರ. ಬರಹಗಾರನ ಕೃತಿ ಹಾಗೂ ನಿರ್ದೇಶಕನ ನಾಟಕ ಅವು ಪ್ರದರ್ಶನ ಆಗುವವರೆಗೂ, ಪ್ರಕಟ ಆಗುವವರೆಗೂ ಅಥವಾ ಬಿಡುಗಡೆ ಆಗುವವರೆಗೂ ಅವರ ಸ್ವತ್ತು. ಅದಾದ ಮೇಲೆ ಅದು ವಿಮರ್ಶಕನ ಸ್ವತ್ತು, ಅದು ಅವಂದಲ್ಲ. ಒಂದನೇ ಭಾಗ. ಈ ವಿಮರ್ಶೆ ಮತ್ತು ಅಭಿಪ್ರಾಯ ಅನ್ನೋದು ಆ ವಿಮರ್ಶಕ ಅಥವಾ ಅಭಿಪ್ರಾಯ ನೀಡುವವನ ಜ್ಞಾನ ಮತ್ತು ಆಳದ ಮೇಲೆ ಇರ್ತದೆ ಹೊರತಾಗಿ ಈ ನನ್ನ ಅಭಿಪ್ರಾಯ ಮತ್ತು ಇನ್ನೊಬ್ಬರ ಅಭಿಪ್ರಾಯ ಬಂದೇ ಬರ್ತದೆ. ಇಲ್ಲಿ ಬರಹಗಾರರು ಎಪ್ಪತ್ತರಿಂದ ಬರಿತಾ ಬಂದರೆ ಪ್ರಕಟ ಮಾಡಿದ್ದು ಇದು ಅವರು ತಾವೇ ಹೇಳ್ಕೊಂಡ್ರು. ನಾವು ನಾವು ಏನಂತಾರೆ, ಬರಹಗಾರ ವೃತ್ತಿಯಿಂದ ಬರಹಗಾರಲ್ಲ, ಪ್ರವೃತ್ತಿಯಿಂದ ಬರಹಗಾರ ಅನ್ನೋ ಮಾತನ್ನ ಹೇಳ್ತಾರೆ. ಅದು ಬರಿತಾ ಬರಿತಾ ಬದಲಾಗ್ತದೆ ಅಂತ ನನಗನ್ನಿಸ್ತದೆ. ಇಲ್ಲಿ ಕೇಳಿದಾಗ ನಮಗೆ, ನಾನು ಪುಸ್ತಕ ಓದಿಲ್ಲ, ನಾನು ಮೂರು ತಿಂಗಳಿಂದ ಕಾರ್ಯಕ್ರಮ ಬಂದಿಲ್ಲ, ನಿಮ್ಮ ಕೃತಿಯನ್ನು ತಗೊಂಡು ಓದುತ್ತೇನೆ ಅಂತ ಹೇಳಿ ತುಂಬಾ ಖುಷಿಯಿಂದ ಹೇಳ್ತಾ ಇದ್ದಾನೆ. ಇವರು ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಹಲವಾರು ವಿಷಯಗಳು ಚಿತ್ರಿಗೆಯವರು ಹೇಳಿದ ಹಾಗೆ ಗಮನಿಸುವ ಹಾಗೆ ಇವೆ. ಆಮೇಲೆ ವ್ಯಕ್ತಿಯಿಂದ ವ್ಯಕ್ತಿ ಅದು ಬದಲಾವಣೆ ಸಾಧ್ಯತೆ ಇರ್ತದೆ. ವಿಮರ್ಶಕರಿಗೆ, ಬರಹಗಾರರಿಗೆ ಧನ್ಯವಾದ.
Thank you sir.